Dharwad ಜಿಲ್ಲೆಯ ನವಲಗುಂದ ತಾಲೂಕಾ ತಿರ್ಲಾಪುರ ಗ್ರಾಮದಲ್ಲಿ ರೈತರ ಹೊಸ ವರ್ಷದ ಚಂದ್ರಮಾನ ಯುಗಾದಿ ಹಬ್ಬದ ಪ್ರಯುಕ್ತ ಶ್ರೀ ಗ್ರಾಮದೇವಿ ಜಾತ್ರಾ ಮಹೋತ್ಸವ ನಡೆಯಲಿದ್ದು, ಈ ಜಾತ್ರಾ ಮಹೋತ್ಸವದ ಹಿನ್ನೆಲೆ ಏಪ್ರಿಲ್ ಎರಡರಂದು ರಾಜ್ಯ ಮಟ್ಟದ ಖಾಲಿ ಗಾಡ ಓಡಿಸುವ ಭಾರೀ ಷರತ್ತು ಸ್ಪರ್ಧೆ ಆಯೋಜಿಸಲಾಗಿದೆ ಎಂದು ವೀರೇಶ್ ಸೊಬರದಮಠ ಸ್ವಾಮೀಜಿ ಹೇಳಿದ್ರು. ಹುಬ್ಬಳ್ಳಿಯ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೇ ತಿಂಗಳಿನ ಆರನೇ ತಾರೀಕಿನಂದು ತಿರ್ಲಾಪುರ ಗ್ರಾಮದೇವಿ ಜಾತ್ರಾ ಮಹೋತ್ಸವ ಹಮ್ಮಿಕೊಳ್ಳಲಾಗಿದ್ದು, ಈ ಜಾತ್ರೆಯು ಒಂಬತ್ತು ದಿನಗಳವರೆಗೂ ಅತ್ಯಂತ ವಿಜೃಂಭಣೆಯಿಂದ ಜರುಗಲಿದೆ. ಜಾತ್ರೆಯ ಹಿನ್ನೆಲೆ ಏಪ್ರಿಲ್ ಎರಡರಂದು ತಿರ್ಲಾಪುರ ಗ್ರಾಮದ ಹೆಬ್ಬಳ್ಳಿ ರಸ್ತೆಯ ಜಮೀನಿನಲ್ಲಿ ರಾಜ್ಯ ಮಟ್ಟದ ಖಾಲಿ ಗಾಡ ಓಡಿಸುವ ಭಾರೀ ಷರತ್ತು ಸ್ಪರ್ಧೆ ಆಯೋಜಿಸಲಾಗಿದೆ. ಸ್ಪರ್ಧೆಯಲ್ಲಿ ಹನ್ನೊಂದು ಬಹುಮಾನಗಳಿದ್ದು, ಮೊದಲ ಬಹುಮಾನವು ಒಂದು ಲಕ್ಷದ್ದಾಗಿರಲಿದೆ. ಈ ಹನ್ನೊಂದು ಬಹುಮಾನಗಳು ವಿವಿಧ ಗಣ್ಯರು ಕೊಡಲಿದ್ದಾರೆ. ಜೊತೆಗೆ ಸ್ಪರ್ಧೆಯಲ್ಲಿ ನೂರು ಜೋಡಿ ಕೂಡುವ ನಿರೀಕ್ಷೆ ಇದ್ದು, ಎಲ್ಲವೂ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ವಿಶೇಷವಾಗಿ ಜಾತ್ರೆಯಲ್ಲಿ ಕೃಷಿ ಮೇಳ, ಚಿಂತಕರ ಸಭೆ ಸೇರಿದಂತೆ ರೈತಪರ ಅನೇಕ ಕಾರ್ಯಕ್ರಮಗಳು ಕೂಡ ನೆರವೇರಲಿವೆ ಎಂದು ಅವರು ತಿಳಿಸಿದರು.
ಬೆಳೆಸುವುದ್ರ ಬಗ್ಗೆ, ಗಿಡ ಹೊಲದಲ್ಲಿ ಹಚ್ಚುವುದ್ರ ಬಗ್ಗೆ, ಕೃಷಿ ಮಾಡೋದು, ಆರೋಗ್ಯ ತಪಾಸಣೆ ಮಾಡೋದು, ಹಿಂಗೆ ಹಲವಾರು ಕಾರ್ಯಕ್ರಮಗಳನ್ನು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ನಾವು ಜೋಡಣೆ ಮಾಡಿಕೊಂಡಿದ್ದೇವೆ. ಮತ್ತು ಬಹಳ ಮುಖ್ಯವಾಗಿದ್ದಂದ್ರೆ ಭಾರಿ ಷರತ್ತು ಅಂತ ಹೇಳಿ ಈ ಭಾಗದಲ್ಲಿ ಎಲ್ಲ ಮಹಾರಾಷ್ಟ್ರದಲ್ಲಿ ಭಾಳ ಜಾಸ್ತಿ ಇದ್ರ ಬಗ್ಗೆ ಆಸಕ್ತಿ ಇರ್ತದೆ. ನಮ್ಮಲ್ಲಿನೂ ಕೂಡ ಹೆಚ್ಚಿಗೆ ಆಸಕ್ತಿನೂ ಈಗ ಇತ್ತಿತ್ತಲಾಗ ಆಗ್ತಾಯಿದೆ. ಅಂದರೆ ಎತ್ತುಗಳನ್ನು ಓಡಿಸುವುದು, ಅವರಿಗೆ ರಾಜ್ಯ ಮಟ್ಟದ ಗಾಡ ಓಡಿಸುವ ಸ್ಪರ್ಧೆಯನ್ನು ದಿನಾಂಕ ಎರಡನೇ ತಾರೀಕನ್ನು ನಾವು ಪ್ರಕಟಣೆ ಮಾಡಿ ಘೋಷಣೆ ಮಾಡಿದ್ದೇವೆ. ವಿಶೇಷ ಅಂದ್ರೆ ಮಾಧ್ಯಮದ ಬಂಧುಗಳಿಗೆ, ಪತ್ರಕರ್ತರಿಗೆ ನಾನು ವಿನಂತಿ ಮಾಡಿಕೊಳ್ತೀನಿ, ಈ ಒಂದು ಸುದ್ದಿಯನ್ನು ಬೆಳಗಾವಿ ಎಡಿಷನ್ನಿಗೆ ಮತ್ತು ಬಾಗಲಕೋಟೆ ಎಡಿಷನ್, ಗದಗ ಇದನ್ನು ಒಂದು ಸ್ವಲ್ಪ ನಮ್ಮ ಉತ್ತರ ಕರ್ನಾಟಕಕ್ಕೆ ಹೆಚ್ಚಿಗೆ ಸುದ್ದಿ ಆಗಬೇಕಾಗಿದೆ. ಯಾಕಂದ್ರೆ ಒಂದು ಲಕ್ಷ ರೂಪಾಯಿ ಬಹುಮಾನ ಇಟ್ಟೀವಿ, ಹನ್ನೊಂದು ಬಹುಮಾನಗಳನ್ನು ಇಟ್ಟಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ವಿಜಿ ಕಲ್ಲೇರವರ, ಮಲ್ಲಿಕಾರ್ಜುನ್ ಭೂಮಣ್ಣವರ್, ಬಾಬು ಕುರ್ಲಗೇರಿ, ಶೇಖಪ್ಪ ಹೊರಕೇರೆ, ವಸಂತ ಕಾಗವಾಡ್ ಉಪಸ್ಥಿತರಿದ್ದರು. Nine live news, Hubballi.